Hi hello welcome back to my channel Simple Saviruchi. ಭಾಳಷ್ಟು ಮಂದಿಯನ್ನು ಬಿಟ್ಟು ಬಿಡದಂತೆ ಕಾಡ್ತಾ ಇರುವಂಥ ಈಗಿನ ಕಾಲದ ಹೆಸರಾಂತ ಕಾಯಿಲೆ ಅಂದರೆ ಅದು ಸಕ್ಕರೆ ಕಾಯಿಲೆ ಅಥವಾ ಮಧುಮೇಹ. ಒಮ್ಮೆ ಈ ಸಕ್ಕರೆ ಕಾಯಿಲೆ ಬಂತು ಅಂತ ಅಂದರೆ ಅವರ ಜೀವನ ಶೈಲಿಯನ್ನೇ ಇದು ಬದಲಾಯಿಸ್ಬಿಡತ್ತೆ. ಮಹ ಮಧುಮೇಹಿಗಳು ತಮ್ಮ ದೇಹದಲ್ಲಿ ಅತಿಯಾದ ಸಕ್ಕರೆ ಅಂಶದಿಂದ ಬಳಲ್ತಾ ಇದ್ದರೆ ಬಾಳೆದಿಂಡಿನ ರಸವನ್ನು ಸೋಸದೆ ಹಾಗೆ ಕುಡಿಯೋದ್ರಿಂದ ಅವರ ದೇಹದಲ್ಲಿರುವಂಥ ಸಕ್ಕರೆ ಅಂಶ ತಕ್ಕ ಮಟ್ಟಿಗೆ ನಿಯಂತ್ರಣಕ್ಕೆ ಬರುತ್ತೆ ಅಂತ ಹೇಳ್ಬೋದು. ಈ ಈಗ ಈ ಥರ ಬಾಳೆದಿಂಡಿನ ಜ್ಯೂಸನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಈ ಥರ ಬಾಳೆದಿಂಡಿನ ಔಟರ್ ಲೇಯರ್ನೆಲ್ಲ ಕಟ್ ಮಾಡಿ ತೆಗೆದುಕೊಳ್ಬೇಕು. ಹಾಗೆ ಆಮೇಲೆ ಈ ಥರ ಚಿಕ್ಕ ಚಿಕ್ಕದಾಗಿ ಅದನ್ನು ಕಟ್ ಮಾಡಿಕೊಂಡು ಬರಬೇಕಾಗತ್ತೆ. ಬಾಳೆದಿಂಡಿನಲ್ಲಿರುವಂಥ ನಾರಿನ ಅಂಶ ಮನುಷ್ಯನ ಜೀರ್ಣಾಂಗ ವ್ಯವಸ್ಥೆ ಮೇ ವ್ಯವಸ್ಥೆಗೆ ತುಂಬ ಸಹಕಾರಿ ಅಂತ ಹೇಳ್ಬೋದು. ಇದರ ವಿಶೇಷವಾಗಿ ಇದರಲ್ಲಿ ನಾರಿನ ಅಂಶ ಅಧಿಕವಾಗಿ ಇರೋದ್ರಿಂದ ಮಲಬದ್ಧತೆ ಸಮಸ್ಯೆಯಿಂದ ಬಳಲ್ತಾ ಇರೋರಿಗೆ ಇದು ಪರಿಹಾರವನ್ನು ದೊರಕಿಸ್ಕೊಡುತ್ತೆ. ಮೊದಲಿಗೆ ಈ ಬಾಳೆದಿಂಡನ್ನೆಲ್ಲ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಕಟ್ ಮಾಡಿಕೊಂಡು ಇದನ್ನು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆ ಹಾಕಬೇಕು. ಇದನ್ನು ಹಾಗೆ ಬಿಡೋದ್ರಿಂದ ಇದು ಬ್ಲ್ಯಾಕ್ ಕಲರ್ಗೆ ಟರ್ನ್ ಆಗಿಬಿಡುತ್ತೆ. ಆದ್ದರಿಂದ ನಾವು ನೀರಲ್ಲಿ ಇದನ್ನು ನೆನೆಸಿಟ್ಕೋಬೇಕು. ಆ ನೀರಿನಲ್ಲಿ ಸ್ವಲ್ಪ ಲಿಂಬು ರಸವನ್ನು ಆ್ಯಡ್ ಮಾಡೋದ್ರಿಂದ ಇದು ಬ್ಲ್ಯಾಕ್ ಕಲರ್ ಬರಲ್ಲ. ಈಗ ಇದು ಮುಳುಗುವಷ್ಟು ನೀರನ್ನು ಹಾಕಿ ಸ್ವಲ್ಪ ಲೆಮನ್ ಜ್ಯೂಸನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೊತ್ತಿನ ನಂತರ ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಂಡು ಈ ಕಟ್ ಮಾಡಿರುವಂಥ ಈ ಬಾಳೆದಿಂಡನ್ನು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಹಾಗೆಯೇ ನಾನಿಲ್ಲಿ ಒಂದು ಎಂಟರಿಂದ ಹತ್ತು ಕಾಳುಮೆಣಸನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಕಾಳುಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ಪೂನ್ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ನೀವು ಕಾಳುಮೆಣಸು ಹಾಗೆಯೇ ಜೀರಿಗೆ ಆಪ್ಷನಲ್ಲು, ನೀವು ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಗೆಯೇ ನೀವು ಬಾಳೆದಿಂಡು ಹಾಗೆ ಆಮೇಲೆ ಸ್ವಲ್ಪ ಸಾಲ್ಟನ್ನು ಮಿಕ್ಸ್ ಮಾಡಿ ಕೂಡ ಜ್ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಪೆಪ್ಪರು, ಜೀರಾ ಹಾಗೆ ಬಾಳೆದಿಂಡು ಮತ್ತು ನೆ ಸೊ ವಾಶ್ ಮಾಡ್ಕೊಂಡಿರುವಂಥ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಹಾಕಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಬೀಜವನ್ನು ತೆಗೆದಿರುವಂಥ ಲಿಂಬುವನ್ನು ಒಂದು ಲಿಂಬುವನ್ನು ಹಾಕ್ತಾಯಿದ್ದೀನಿ. ಲೆಮನ್ನಲ್ಲಿರುವಂಥ ಬೀಜವನ್ನು ತೆಗೆದೇ ನಾವು ಇದಕ್ಕೆ ಮಿಕ್ಸಿಯನ್ನು ರುಬ್ಬೋದಕ್ಕೆ ಹಾಕಬೇಕು, ಇಲ್ಲಾಂದರೆ ಅದು ಕಹಿ ಬಂದ್ಬಿಡತ್ತೆ. ಹಾಗೆ ಇದಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪನ್ನು ಹಾಕಿ ಇದನ್ನು ಡ್ರೈ ಆಗಿ ಹಾಗೆಯೇ ಒಂದು ರೌಂಡು ನಾವು ರುಬ್ಕೊಳ್ಬೇಕಾಗತ್ತೆ. ಆ ನಂತರ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಮತ್ತೊಂದು ಸಾರಿ ಇದನ್ನು ನುಣ್ಣಗೆ ರುಬ್ಕೊಳ್ಬೇಕಾಗತ್ತೆ. ಈಗ ಇದನ್ನು ರುಬ್ಕೊಂಡ್ಬಿಡೋಣ.
ನೋಡಿ, ಈಗ ಇದನ್ನು ರುಬ್ಕೊಂಡು ಆಗಿದೆ. ಈಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ಗ್ಲಾಸ್ಗೆ ಸೋಸ್ಕೊಳ್ಳೋಣ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಗೆ ಬಾಳೆದಿಂಡನ್ನು ಹಾಕಿರೋದ್ರಿಂದ ಡೈರೆಕ್ಟಾಗಿ ಕುಡಿಯೋದು ಸ್ವಲ್ಪ ಕಷ್ಟ ಆಗುತ್ತೆ. ಆದ್ದರಿಂದ ಇದನ್ನು ಸೋಸ್ಕೊಂಡೇ ಕುಡಿಬೇಕಾಗತ್ತೆ. ಕಿಡ್ನಿ ಸ್ಟೋನ್ ಸಮಸ್ಯೆಯಿಂದ ಬಳಲ್ತಾ ಇರೋರು ಕೂಡ ಇದನ್ನು ವಾರಕ್ಕೆ ಒಮ್ಮೆ ಆದರೂ ಇದರ ಜ್ಯೂಸನ್ನು ಮಾಡಿ ಕುಡಿಯೋದು ತುಂಬಾ ಒಳ್ಳೆಯದು. ಹಾಗೆಯೇ ಆ್ಯಸಿಡಿಟಿ ಪ್ರಾಬ್ಲಮ್ ಇರೋರು ಕೂಡ ಈ ಜ್ಯೂಸು ತುಂಬಾ ಒಳ್ಳೆಯದು ಅಂತಲೇ ಹೇಳ್ತಾರೆ. ನೋಡಿ, ಇವಾಗ ಸೋಸ್ಕೊಂಡು ಆಗಿದೆ. ಇವಾಗ ಗ್ಲಾಸ್ಗೆ ಹಾಕ್ಕೊಳ್ಳೋಣ. ಆರೋಗ್ಯಕರವಾದಂತಹ ಬಾಳೆದಿಂಡಿನ ಜ್ಯೂಸ್ ಕುಡಿಯೋದಕ್ಕೆ ಸಿದ್ಧವಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ. Thank you for watching.